Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಸೊ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಇವತ್ತೊಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡ್ತಿದ್ದೀನಿ. ಇದೇನು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸಿಟ್ರಿನ್. ಓಕೆ, ಎಲ್ಲೋ ಸ್ವಲ್ಪ whitish, because it's natural citrine. Natural citrine ಹೀಗೆ ಬರೋದು, ಫುಲ್ ಎಲ್ಲೋ ಇರೋಲ್ಲ, ಅದು ಡೂಪ್ಲಿಕೇಟ್. ಫುಲ್ ಎಲ್ಲೋ ಇದ್ದರೆ ಅದು ಡೂಪ್ಲಿಕೇಟ್. ಇದು ನ್ಯಾಚುರಲ್ ಸಿಟ್ರೀನ್ ಈ ರೀತಿಯೇ ಬರೋದು, ಸ್ವಲ್ಪ ವೈಟಿಶ್ ಯೆಲ್ಲೋಯಿಶ್ ಈ ಥರನೇ ಬರೋವಂಥದ್ದು ನೋಡ್ಬೋದು ನೀವು. ಸೊ ತುಂಬ ಜನ ನನ್ನ ಹತ್ರ ಎಂಕ್ವೈರ್ ಮಾಡ್ತಿದ್ರ ಸಿಟ್ರಿನ್ ಬ್ರಾಸ್ಲೆಟ್ಗೆ. ಮತ್ತು ನೀವೇ ಹೇಳ್ತಾ ಇದ್ದೀರಾ ಮೇಡಮ್ ಕಾಸ್ಟ್ಲಿ ಆಗತ್ತೆ, ದುಡ್ಡು ಜಾಸ್ತಿ ಆಯಿತು ಅಂತ. ಸೊ ನಿಮಗೆ ಸಿಟ್ರಿನ್ ಬ್ರಾಸ್ಲೆಟ್ ತೊಗೊಂಡು ಯೂಸ್ ಮಾಡೋಕ್ಕಾಗ್ತಾ ಇಲ್ಲ, ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತಾ ಇದೆ ಅಂದರೆ ನೀವು ಸಿಟ್ರಿನ್ ಟಂಬಲ್ಸ್ನ ಯೂಸ್ ಮಾಡಬಹುದು. ಇದು ಈ ಥರ ಸೈಜಲ್ಲಿರುತ್ತೆ, ನೋಡಬಹುದು ನೀವು. ಇಷ್ಟೇ ಸೈಜಲ್ಲಿ ನನಗೆ ಬಂದಿರೋದು. ಸೊ ನೀವು ಈ ಸಿಟ್ರಿನ್ನ ಯೂಸ್ ಮಾಡ್ಕೊಂಡು ಮನಿ ಅಟ್ರಾಕ್ಷನ್ ಮಾಡಬಹುದು. ಹೇಗಪ್ಪ ಅಂತಂದರೆ, ನೀವು ಸಿಟ್ರಿನ್ನ ಪರ್ಚೇಸ್ ಮಾಡಿ ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬಹುದು, ನಿಮ್ಮ ಪಾಕೆಟಲ್ಲಾದರೂ ಇಟ್ಕೋಬಹುದು, ನಿಮ್ಮ ದೇವರ ಮನೆಯಲ್ಲಾದರೂ ಇಡಬಹುದು, ಅಥವಾ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬಹುದು, ಅಥವಾ ನಿಮ್ಮ ಮನೆಯ ಲಾಕರಲ್ಲಿ ಇಡಬಹುದು, ನಿಮ್ಮ ಬಿಸ್ನೆಸ್ ಏರಿಯಾದಲ್ಲಿ ಇಡಬಹುದು. ಇದರಿಂದ ಮನಿ ಅಟ್ರಾಕ್ಟ್ ಆಗುತ್ತೆ. ಸಿ, ಒಂದೊಂದು ಫಾರ್ಮೇಷನಲ್ಲಿ ನಾವು ಕ್ರಿಸ್ಟಲ್ನ ತಗೋತೀವಿ. ಇದು ಪಾಮ್ ಸ್ಟೋನ್ ಅಂತೀವಿ, ಇದರೊಳಗೂ ಕ್ರಿಸ್ಟಲ್ಸ್ ಇದೆ. ಇದು ಪಿರಾಮಿಡ್ ಮಾಡಿದ್ದೀವಿ, ಇದು ಕಾಯಿನ್ ಮಾಡಿದ್ದೀವಿ, ಇದು ಕ್ರಿಸ್ಟಲ್ ಬಾಲ್ ಮಾಡಿದ್ದೀವಿ. ಸೊ ಪ್ರೈಸ್ ಆ ಒಂದು ಶೇಪಿಗೆ ತಕ್ಕಂಗೆ ವೇರಿ ಆಗುತ್ತೆ. ಸೊ ಇದು very raw, very small small piece ಇರೋದ್ರಿಂದ ನಿಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಇದು ಟೂ ಫಿಫ್ಟಿ ರುಪೀಸ್ಗೆ ಫೈವ್ ಪೀಸ್ ಕೊಡ್ತೀನಿ ನಾನು. ಟೂ ಫಿಫ್ಟಿ ರುಪೀಸ್ಗೆ ಫೈವ್ ಪೀಸ್ ಕೊಡ್ತಾ ಇದ್ದೀನಿ. ಸೊ ಯಾರಿಗಾದರೂ ಬೇಕಾದರೆ ಪರ್ಚೇಸ್ ಮಾಡಿ, ಒಂದಾದರೂ ಇಟ್ಕೋಬಹುದು ನಿಮ್ಮ ಪರ್ಸಲ್ಲಿ, ಎರಡಾದರೂ ಇಟ್ಕೋಬಹುದು, ನಿಮ್ಮ ಮನೆ ಮಂದಿಗೆಲ್ಲ ಆಗೋ ಆಗತ್ತೆ ನೀವು ಫೈವ್ ಪೀಸ್ ತೊಗೊಂಡ್ರೆ. ಸೊ ಬೇಕಾದವರು ನೀವು ಸಿಟ್ರಿನ ಪರ್ಚೇಸ್ ಮಾಡ್ಕೊಳ್ಳಿ, ಅವೈಲೇಬಲ್ ಇದೆ ಸ್ಟಾಕ್. ನೋಡೋಣ ಈಗ ನಿಮ್ಮ ಪರ್ಸನ್ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ.
ಮೊದಲಿಗೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಈ ಕಡೆ ಮನಸ್ಸಿಂದ ಏನು ಯೋಚನೆ ಮಾಡ್ತಿದ್ದಾರೆ. Moment to moment, inner voice, new vision, abundance, trust. ಇನ್ನು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾ ಇದ್ದಾರೆ? Totality, guidance, thunder, adventure, synchrophonia. Okay, so ಈ ಒಂದು ವ್ಯಕ್ತಿ ಮೊದಲಿಗೆ ಮೈಂಡಿಂದ ಯೋಚನೆ ಮಾಡ್ತಿರುವಂಥದ್ದು ಟ್ರಸ್ಟ್. ಅವರು ನಿಮ್ಮನ್ನು ತುಂಬ ನಂಬಿದ್ದಾರೆ, ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ಅವರಿಗೆ ರೆಸ್ಪೆಕ್ಟ್ ಇದೆ. ಈ ವ್ಯಕ್ತಿ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ರೀತಿ ಲೇಝಿ ಆಗಿದ್ದಾರೆ. ಮೇ ಬಿ ಅವ್ರ ವೆಯ್ಟ್ ಗೇನ್ ಆಗಿರಬಹುದು, ಅಥವಾ ಜಾಸ್ತಿ ತಿನ್ನೋದ್ರ ಕಡೆ ಗಮನ, ಕೆಲಸದ ಕಡೆ ಗಮನ ಇಲ್ಲ, ಲೇಝಿ ಆಗಿದ್ದಾರೆ ಅಂತ ಹೇಳಬಹುದು. ಅವರು ಅವ್ರ ಮೈಂಡಲ್ಲಿ ಹೆಂಗಿದೆ ಅಂದರೆ, ಇದೊಂದು ಸ್ಪಿರಿಚುವಲ್ ಕನೆಕ್ಷನ್, ಅಥವಾ ನಾವಿಬ್ಬರು ಮೀಟ್ ಆಗೋದಕ್ಕೇನೋ ಒಂದು ಸ್ಪೆಷಲ್ ಕಾರಣ ಇದೆ, ಅದಕ್ಕೆ ನಾವು ಮೀಟ್ ಆಗಿರೋದು, ಈ ರೀತಿಯೆಲ್ಲ ಈ ವ್ಯಕ್ತಿ ಅವರ ನಿಮ್ಮ ಹತ್ರ ಮಾತಾಡುವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ. ಎಗೈನ್ ಮೇ ಬಿ ನೀವು ಸ್ಪಿರಿಚುವಲ್ ಜಾಸ್ತಿ ಇರ್ಬೋದು, ಅಥವಾ ಆ ವ್ಯಕ್ತಿ ಸ್ಪಿರಿಚುವಲ್ ಜಾಸ್ತಿ ಇರ್ಬೋದು. ಆದರೆ ಏನಂದರೆ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು, ಫ್ಯಾಮಿಲಿಗೆ ಹರ್ಟ್ ಆಗಬಾರ್ದು, ಮತ್ತು ನಿನಗೂ ಹರ್ಟ್ ಆಗಬಾರ್ದು, ಈ ರೀತಿಯೆಲ್ಲ ಈ ವ್ಯಕ್ತಿ ಯೋಚನೆ ಮಾಡುವಂಥದ್ದು. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಈ ವ್ಯಕ್ತಿ ಆ್ಯಕ್ಷನ್ ತಗೊಳ್ಳೋ ಅಂಥದ್ದು. ಅವರ ವಿಷನ್ ತುಂಬ ದೊಡ್ಡದಾಗಿರುತ್ತೆ. ಅವರು ಪ್ರೀತಿಯಲ್ಲಿ ನಾವು ಈ ಥರ ಮಾಡಬೇಕಿತ್ತು, ನಾನು ಈ ಥರ, ನಾನು ಈ ಥರ ಸ್ಟ್ರಿಕ್ಟು, ನಾನು ಈ ಥರ ವ್ಯಕ್ತಿ, ಈಗ ಅವ್ರು ಬಿಯರ್ಡ್ ಬಿಟ್ಟಿರ್ಬೋದು, ದಾಡಿ ಬಿಟ್ಟಿರಬಹುದು, ಆ ಥರ ವ್ಯಕ್ತಿ, ನಾನು ತುಂಬ ಸ್ಟ್ರಿಕ್ಟು, ಈ ಥರ ಎಲ್ಲ ಮಾತಾಡ್ತಾ ಇದ್ದಂಥ ವ್ಯಕ್ತಿ ಈಗ ಅವ್ರಿಗೆ ಸಿಟ್ಟೇ ಬರ್ತಾ ಇಲ್ಲ, ಅವ್ರು ಯಾವುದ್ರ ಬಗ್ಗೆನೂ ಆ್ಯಕ್ಷನ್ ತಗೋತಾ ಇಲ್ಲ, ತುಂಬ ಲೇಸಿನೆಸ್ ತೋರಿಸ್ತಾ ಇದ್ದಾರೆ. ಏನಾದರೂ ಕೇಳಿದ್ರೆ ನಿಮ್ಗೆ ಹೆಂಗೆ ಇಷ್ಟನೋ ಹಾಗೆ ಇಷ್ಟ, ಅದೇನೇ ಮಾಡು ಅಂತ ಹೇಳ್ತಿದ್ದಾರೆ. ಅವ್ರ ಮೈಂಡಲ್ಲಿ ಇವಾಗ ನಾನು ಒಟ್ಟಲ್ಲಿ ಬೆಳಿಬೇಕು, ನಾನು ದುಡ್ಡು ಮಾಡಬೇಕು ಅನ್ನೋದೊಂದು ಅವ್ರ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅವ್ರಿಗೆ ಇವಾಗ ಫ್ಯಾಮಿಲಿ, ಅವ್ರು ಹೇಳ್ತಾ ಇದ್ದಾರೆ, ನಾನು ಫ್ಯಾಮಿಲಿ ಮುಂದೆ ನಾಟಕ ಮಾಡ್ತೀನಿ, ಈ ಥರನೇ ಇರೋಣ, ನಾವು ಹೀಗಿರೋಣ, ನಾವು ಇದನ್ನು ಹೇಳ್ಕೊಳ್ಳೋದು ಬೇಡ, ಈ ಥರ ಎಲ್ಲ ವ್ಯಕ್ತಿ ನಿಮ್ಮನ್ನೇ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಅಡ್ವೆಂಚರಸ್ ಆಗಿ, ಇದು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಎಲ್ಲ ಚೇಂಜ್ ಆಗತ್ತೆ, ಇವಾಗ ಒಂದು ಸ್ವಲ್ಪ ರಿಸ್ಕ್ ತಗೋ, ಇವಾಗ ನೀನು ಮಾತಾಡಬೇಡ, ಸ್ವಲ್ಪ ದೂರ ಇರು, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ಆಮೇಲೆ ನಾವಿಬ್ಬರು ಒಂದಾಗೋಣ. ನೋಡ್ಬೋದು ನೀವು, ಇಲ್ಲೂ ಅದೇ ರೀತಿ, ಇಲ್ಲೂ ಅದೇ ರೀತಿ ಬ್ಯಾಲೆನ್ಸಿಂಗ್. ನೀವು ಮಾತ್ರ ಈ ಒಂದು ಪ್ರೀತಿಯಲ್ಲಿ ತುಂಬ ಬ್ಯಾಲೆನ್ಸ್ ಮಾಡ್ಕೋತಾ ಇರೋವಂಥದ್ದು, ಅಥವಾ ತುಂಬ ರಿಕ್ವೆಸ್ಟ್ ಮಾಡ್ಕೋತಿರೋವಂಥದ್ದು, ಅಥವಾ ಏನಂತಾರೆ ಕೈ ಕೈ ಕಾಲು ಹಿಡ್ಕೊಂಡು ಬೇಡ್ಕೊಳ್ಳೋದು ಅಂತಾರಲ್ಲ, ಆ ರೀತಿ ನೀವೇ ಒಂದು ರೀತಿ ಅವ್ರ ಹತ್ರ ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀರಾ. ನೀ ಆಮೇಲೆ ಆ ವ್ಯಕ್ತಿ ಏಂಜಲಿಕ್ ನಂಬರ್ ಆಗಿರ್ಬೋದು, ಸ್ವಿಚ್ ವರ್ಡ್ ಆಗಿರಬಹುದು, ಇದನ್ನೆಲ್ಲ ನಂಬ್ತಾರೆ. ಮತ್ತು ಅವ್ರು ಹೇಳ್ತಾರೆ, ನೀನು ನನ್ನ ಏಂಜಲ್ಲು, ನೀನು ಬಂದಮೇಲೆ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಯಿತು, ತುಂಬ ಕಲರ್ಫುಲ್ ಆಯಿತು, ನನಗೆ ಬಿಸ್ನೆಸ್ಸಲ್ಲಿ ಗ್ರೋತ್ ಆಯಿತು, ನೀನೊಂಥರ ನನಗೆ ಲೈಫಲ್ಲಿ ಒಂದು ದೊಡ್ಡ ವರ ಸಿಕ್ಕೋ ಸಿಕ್ಕಿರೋ ರೀತಿ, ಈ ಥರ ಎಲ್ಲ ಈ ವ್ಯಕ್ತಿ ಹೇಳ್ತಾರೆ. ನಿಮಗೂ ಅನಿಸಿದೆ, ಎಷ್ಟೋ ಖುಷಿ, ಎಷ್ಟೋ ಸಂತೋಷ ಈ ವ್ಯಕ್ತಿ ಜೊತೆಗೆ ನಾನು ಕಳಿಬೇಕಾದ್ರೆ ಸಿಕ್ಕಿದೆ, ಈ ವ್ಯಕ್ತಿ ತುಂಬ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ, ಮಗು ಥರ ನೋಡ್ಕೋತಾರೆ, ಈ ವ್ಯಕ್ತಿ ಲೈಫಲ್ಲಿ ಎಷ್ಟೇ ತೊಂದರೆಗಳಿರಬಹುದು ಅಥವಾ ಇವ್ರ ಬಗ್ಗೆ ಯಾರೇ ನೆಗೆಟಿವ್ ಹೇಳಿದ್ರು ನಾನು ಮಾತ್ರ ಇವರನ್ನು ಪ್ರೀತಿ ಮಾಡೋದು ಬಿಡೋದಿಲ್ಲ, ನನಗೆ ಈ ವ್ಯಕ್ತಿ ಬೇಕು ಅನ್ನೋ ರೀತಿಯಲ್ಲಿ ನೀವು ಇದ್ರಿ. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ ನಿಮಗೆ, ನಾನು ನಿನಗೋಸ್ಕರ ನನ್ನ ಫ್ಯಾಮಿಲಿನಾದರೂ ಬಿಡ್ತೀನಿ, ನಿನಗೋಸ್ಕರ ನಾನು ಯಾರನ್ನೂ ಕೇರ್ ಮಾಡೋದಿಲ್ಲ, ನನಗೆ ನೀನು ಮಾತ್ರ ಇಂಪಾರ್ಟೆಂಟ್, ನೀನು ಹೇಗೆ ಹೇಳ್ತೀಯೋ ಹಾಗೆ. ಯಾಕಂದರೆ ನೀನು ಬಂದಾಗ ನನ್ನ ಹತ್ರ ಏನೂ ಇರಲಿಲ್ಲ ಅಥವಾ ನನಗೆ ಯಾರೂ ಸಪೋರ್ಟ್ ಇರಲಿಲ್ಲ, ಆದರೆ ನೀನು ನನಗೆ ತೋರಿಸಿದಂತಹ ಕಾಳಜಿ, ನೀನು ಕೊಟ್ಟಂತಹ ಸಪೋರ್ಟ್, ನೀನು ನನಗೋಸ್ಕರ ನಿಂತ್ಕೊಂಡೆ, ಹಾಗಾಗಿ ನನಗೆ ನಿಮ್ಮ ಮೇಲೆ ತುಂಬ ಟ್ರಸ್ಟ್ ಇದೆ. ಟ್ರಸ್ಟ್ ನಿನ್ನ ನಿನ್ನ ಹತ್ರ ಬಿಟ್ಟರೆ ನಾನು ಯಾರ ಹತ್ರನೂ ಇದನ್ನೆಲ್ಲ ಶೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಕಷ್ಟ ಆಗಿರಬಹುದು ಅಥವಾ ನನ್ನ ಲಾಭ ಆಗಿರಬಹುದು, ನನ್ನ ಖುಷಿ ಆಗಿರಬಹುದು, ನೀನು ಮಾತ್ರ ಅದಕ್ಕೆ ಒಳ್ಳೆಯದನ್ನು ಬಯಸ್ತಾ ಇರೋದು. ಪ್ರತಿ ಸತಿ ನಾನು ಯಾವಾಗಲೂ ನಿನ್ನ ಬಿಟ್ಬಿಡಬೇಕು ಅಥವಾ ಇದನ್ನು ಸ್ಟಾಪ್ ಮಾಡಬೇಕು ಅಂದ್ಕೊಂಡಾಗೆಲ್ಲ ಏನೋ ಒಂದು ರೀತಿ ನನಗೆ ಏಂಜಲಿಕ್ ಮೆಸೇಜ್ ಆಗಿರಬಹುದು ಅಥವಾ ಏನೋ ದೈವಿಕ ಸಂದೇಶ ಅಂತಾರಲ್ಲ, ಆ ರೀತಿ ನನಗೇನೋ ಒಂದು ಮೆಸೇಜ್ ಸಿಗುತ್ತೆ, ಅಥವಾ ಏನೋ ದೇವ್ರ ಹತ್ರ ಹೂವು ಕೇಳ್ತೀನಿ, ಹೂವು ಸಿಗುತ್ತೆ, ಏನೋ ಒಂದು ನನಗೆ ಮತ್ತೆ ಕನೆಕ್ಟ್ ಆಗೋಂಗಾಗುತ್ತೆ. ಅಯ್ಯೋ ನಾನು ಬೈದ್ಬಿಟ್ನಲ್ಲ, ನಾನು ಬೇಜಾರು ಮಾಡಿದ್ನಲ್ಲ, ಈ ಥರ ಹೇಳ್ಕೊಬಾರ್ದಿತ್ತು, ಈ ಥರ ಹೇಳಬಾರ್ದಿತ್ತು, ನಾನೇ ಸ್ವಲ್ಪ ಸುಮ್ಮನಿರಬೇಕಿತ್ತು ಅಂತ ನಾನೇ ಎಷ್ಟೋ ಸತಿ ರಿಗ್ರೆಟ್ ಮಾಡ್ಕೊಂಡಿರೋದು ಇದೆ. ಹೌದು, ತುಂಬ ಸತಿ ನಾನು ನಿನ್ನನ್ನು ಹರ್ಟ್ ಮಾಡಿದ್ದೀನಿ, ದೂರ ಮಾಡಿದ್ದೀನಿ, ರೆಸ್ಪೆಕ್ಟ್ ಕೊಟ್ಟಿಲ್ಲ. ಆದರೂ ನೀನು ಪದೇ ಪದೇ ನನ್ನ ಮೇಲೆ ಇಟ್ಟಿರೋ ಕಾಳಜಿಯಿಂದ, ಪ್ರೀತಿಯಿಂದ ಮತ್ತೆ ಮತ್ತೆ ನೀನು ನನ್ನನ್ನು ಹುಡ್ಕೊಂಡು ಬರ್ತೀಯ. ಸೊ ಇಲ್ಲಿ ಕೆಲವೊಬ್ಬರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಇದೆ, ಹಾಗಾಗಿನೇ ತುಂಬ ಎಕ್ಸ್ಟ್ರೀಮಾಗಿ ಜಗಳ ಮಾಡಿಕೊಂಡು ಮೀಟ್ ಆಗೋದೇ ಬೇಡ ಅನ್ನೋ ರೀತಿಯಲ್ಲಿ ಸಪ್ರೇಟ್ ಆಗಿರ್ತೀರ. ಬಟ್ ಮತ್ತೆ ಮೀಟ್ ಆಗ್ತೀರಾ, ಮತ್ತೆ ನೀವು ಒಂದಾಗ್ತೀರಾ. ಅಥವಾ ಒಂದು ಸತಿ ಅನಿಸ್ಬಿಡತ್ತೆ ಅವ್ರ ಮುಖಾನೇ ನೋಡಬಾರ್ದು ಇನ್ನು ಅಂತ ಅನಿಸಿರತ್ತೆ, ಆದರೆ ಮತ್ತೆ ನೀವೇ ಫೋನ್ ಮಾಡಿರ್ತೀರ ಅವರಿಗೆ, ಅಥವಾ ಏನೋ ಒಂದು ಹೆಲ್ಪ್ ವಿಷಯದಲ್ಲೋ ಏನೋ ಒಂದು ವಿಷಯದಲ್ಲಿ ಮತ್ತೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದಾಗತ್ತೆ. ಕೆಲವೊಬ್ಬರಿಗೆ ಇದು ಪಾಸ್ಟ್ ಲೈಫ್ ಕನೆಕ್ಷನೂ ಇದೆ.
ಯಾಕಂದರೆ ನಿಮ್ಮಿಬ್ಬರ ಜಾತಿ ಬೇರೆ, ಬೇರೆ ಬೇರೆ ಊರು, ಮೈಟ್ ಬಿ ಬೇರೆ ಬೇರೆ ದೇಶನೂ ಆಗಿರಬಹುದು. ನಿಮ್ಮದು ಒಂದು ರೀತಿ past life connection, may be ಮದುವೆ ಆದಮೇಲೆ ಮೀಟ್ ಆಗಿರಬಹುದು, ಅಥವಾ ಏಜ್ ಗ್ಯಾಪ್ ತುಂಬ ಇದೆ ಇಬ್ಬರ ಮಧ್ಯ. There is a difference. ಹಾಗಾಗಿ ಈ ಪ್ರೀತಿಯಲ್ಲಿ ಸ್ಟೆಬಿಲಿಟಿ ಇಲ್ಲ. ತುಂಬ ಸಮತೋಲನ ಅನ್ನೋದಕ್ಕಿಂತ ಒಂದು ರೀತಿ ಕ್ರ್ಯಾಶಸ್ ಜಾಸ್ತಿ, ಈ ಥರ ತೊಂದರೆಗಳು ಜಾಸ್ತಿ, ನಿಮ್ಮಿಬ್ಬರ ಮಧ್ಯ ವಾದ ವಿವಾದ ಜಾಸ್ತಿ. ಆದರೆ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮಿಬ್ಬರ ಮಧ್ಯ, ಡೀಪ್ ನಾಲೆಡ್ಜ್, ಪ್ರೀತಿ ಬಗ್ಗೆ ಇಬ್ಬರಿಗೂ ಕಾಳಜಿ ಇದೆ ಅಂತ ಹೇಳಬಹುದು. ಇದು ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾ ಇದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. ಈ ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.